ನಮಸ್ಕಾರ ನೀವು ನೋಡ್ತಾ ಇದ್ದೀರಿ ವಾಸುದರ್ಪಣ ನ್ಯೂಸ್ ಚಾನೆಲ್ ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ ಕಲಿಯುಗದ ಕಾಮಧೇನು ಶ್ರೀ ರಾಘೇಂದ್ರ ಸ್ವಾಮೀಜಿಗಳು ಶ್ರೀಪಾದ್ ಆಚಾರ್ಯರು ಚುಡಗುಪ್ಪ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರಾಘೇಂದ್ರ ಬೃಂದಾವನ ಉತ್ತರಾಧಿಕಾರಿ ಮಠ ಕುನ್ಬವಾಡ ಗಲಿಯಲ್ಲಿ ಚುಡಗುಪ್ಪದಲ್ಲಿ ಮೂರರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಈ ತಿಂಗಳಿನ ದಿನಾಲ್ಕು ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕರಂದು ಶ್ರೀ ರಾಘವೇಂದ್ರ ಬೃಂದಾವನ ಉತ್ತರಾಧಿಕಾರಿ ಮಠದಲ್ಲಿ ಪೂಜಾ ಅರ್ಚನೆ ಅಭಿಷೇಕ ಭಜನೆ ಪ್ರಸಾದ ಕಾರ್ಯಕ್ರಮ ನೆರವೇರಿತು ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ಶ್ರೀಪಾದ ಆಚಾರ್ಯರು ಅರ್ಚಕರು ಮಾತನಾಡಿ ಕಲಿಯುಗದ ಕಾಮಧೇನು ಎಂದೇ ಪ್ರಸಿದ್ಧರಾಗಿರುವ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರು ಭಾರತ ಕನ್ನಡ ನಾಡಿನ ಹೆಮ್ಮೆ ಕೊಡುಗೆ ಅವರು ಸ್ವಂತ ಭಗವಂತನ ಭಕ್ತರಷ್ಟೇ ಅಲ್ಲದೆ ಭಕ್ತ ವಾತ್ಸಲ್ಯರೆಂದೇ ಪ್ರಸಿದ್ಧರಾದವರು ಭಗವಂತನಲ್ಲಿ ಅಪಾರ ಭಕ್ತಿರಿಸಿ ಬಾಳಿದ ಸಂತರು ಹೌದು ಜನ ಮಾನಸಕ್ಕೆ ಧರ್ಮದ ಹಾದಿ ತೋರಿಸಿ ಕೊಟ್ಟಿರುವ ಮಹಾನ್ ಧಾರ್ಮಿಕ ಗುರುಗಳೆಂದರೆ ನುಡಿದರು ವೆಂ ಈ ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಕುಲ್ಕರ್ಣಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರಾಗಿರುವ ಬೀದರ್ ಇವರು ಮಾತನಾಡಿ ಜನಸಾಮಾನ್ಯರ ನೋವು ಸಂಕಷ್ಟಗಳು ರೋಗ ರುಜಿನಗಳು ಒಂದರೆ ಆಪತ್ತು ವಿಪತ್ತು ಏನೇ ಬರಲಿ ಇರಲಿ ಗುರು ರಾಯರಲ್ಲಿ ಶರಣಾಗಿ ಪ್ರಾರ್ಥಿಸಿಕೊಂಡಿದ್ದರೆ ಎಲ್ಲ ಬಗೆಯ ಸಂಕಷ್ಟಗಳು ನಿವಾರಣೆಯಾಗಿ ಸಮಸ್ಯೆಗಳು ಪರಿಹಾರ ಆಗುತ್ತವೆ ಎಂದು ನಂಬಿಕೆ ಉಳಿಸಿಕೊಂಡು ಭಕ್ತರನ್ನು ಕಾಪಾಡುತ್ತಿರುವ ಕರುಣಾಮಯಿ ಕಲ ಕಲಿಯುಗದ ಕಲ್ಪತರು ಎನಿಸಿಕೊಂಡಿದ್ದಾರೆಂದು ನುಡಿದರು ಈ ಕಾರ್ಯಕ್ರಮದಲ್ಲಿ ನರಸಿಂಹ ಅವರು ಮಾತನಾಡಿ ರಾಯರು ತಮಿಳುನಾಡಿನಲ್ಲೇ ಸನ್ಯಾಸವನ್ನು ಸ್ವೀಕರಿಸಿದ ಮೇಲೆ ಧಾರ್ಮಿಕ ಗುರು ಎನಿಸಿಕೊಂಡು ಕರ್ನಾಟಕ ಉದ್ದಕ್ಕೂ ಸಂಚರಿಸಿ ಜನರನ್ನು ಸತ್ವಪಥದಲ್ಲಿ ನಡೆಸುವ ಮಾರ್ಗದರ್ಶಕರಾಗಿ ಆಂಧ್ರದಲ್ಲಿ ನೆಲೆ ನಿಂತು ಈ ಮೂರು ರಾಜ್ಯಗಳನ್ನು ಧಾರ್ಮಿಕವಾಗಿ ಒಂದುಗೂಡಿಸಿದ ಮಹಾನ್ ಸಂತರು ಶ್ರೀ ರಾಘವೇಂದ್ರ ಸ್ವಾಮೀಜಿ ಎಂದು ನುಡಿದರು ಈ ಸಂದರ್ಭದಲ್ಲಿ ರಾಘವೇಂದ್ರ ಮೂರೆ ಶ್ರೀಕಾಂತ್ ಭಟ್ ವಿದ್ಯಾಧರ್ ಕುಲಕರ್ಣಿ ಶಶಿ ಭಾಗವತ್ ರಾಘವೇಂದ್ರ ಕುಲ್ಕರ್ಣಿ ರಾಘವೇಂದ್ರ ಪಾಟೀಲ್ ರಾಜೀವ್ ಡುಬಾಳ್ಕರ್ ಶ್ರೀನಿವಾಸ್ ಕುಲ್ಕರ್ಣಿ ಅನಿಲ್ ಜೋಶಿ ರಮೇಶ್ ಕುಲ್ಕರ್ಣಿ ಗುರುರಾಜ್ ಸಿತಾಳ್ಗಿರ ರಾಹುಲ್ ಕುಲ್ಕರ್ಣಿ ಪ್ರಸನ್ನ ಕುಲ್ಕರ್ಣಿ ಶ್ರೀನಿವಾಸ್ ಬಿ ಕೆ ರಾಹುಲ್ ಕೃಷ್ಣ ಕುಲ್ಕರ್ಣಿ ಪ್ರಭುರಾವ್ ಕುಲ್ಕರ್ಣಿ ಶ್ರೀನಿವಾಸ್ ಕುಲ್ಕರ್ಣಿ ರಾಘವೇಂದ್ರ ಕುಲ್ಕರ್ಣಿ ಶ್ರೀಕಾಂತ್ ದೀಕ್ಷಿತ್ ಗುರುರಾಜ್ ಕುಲ್ಕರ್ಣಿ ಸುಧಾಕರ್ ಕುಲ್ಕರ್ಣಿ ಅಶೋಕ್ ಕುಲ್ಕರ್ಣಿ ದತ್ತು ಕುಲ್ಕರ್ಣಿ ಅಪಾರ ಭಕ್ತರು ಸಮುದಾಯ ಹಾಗೂ ಊರಿನ ಸಮಸ್ತ ಭಕ್ತಾದಿಗಳು ಉಪಸ್ಥಿತರಿದ್ದರು ವೇಂದ್ರಾಯ ಸತ್ಯ ಧರ್ಮ ರಥಾಯ ಚಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೆ ಶ್ರೀ ಗುರುಭ್ಯೋ ನಮಃ ಹರಿ ಕೋ ಈ ಮೂರು ದಿವಸಗಳ ಕಾಲ ನಿರಂತರ ವಿಜೃಂಭಣೆಯಿಂದ ಅತ್ಯಂತ ಸಮೃದ್ಧಿಯಾಗಿ ಭಕ್ತಿ ಪರಿಪಕ್ವವಾಗಿ ಎಲ್ಲ ಸದ್ಭಕ್ತರು ಹಾಗೂ ಎಲ್ಲ ವಿಧವಾದಂತಹ ತಮ್ಮ ತನು ಮನ ಧನ ಈ ಮೂರನ್ನು ಇಟ್ಟು ಅಧಿಕೃತವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಈ ದೇವಸ್ಥಾನಕ್ಕೆ ಬಂದು ಉತ್ತರಾದಿ ಮಠಕ್ಕೆ ಬಂದು ರಾಘವೇಂದ್ರ ಸ್ವಾಮಿಗಳವರ ಎಲ್ಲ ರೀತಿಯ ಸೇವೆಯಲ್ಲೂ ಭಾಗಿಯಾಗಿ ಗುರು ರಾಘವೇಂದ್ರ ಸ್ವಾಮಿಗಳವರಿಗೆ ಅತ್ಯಂತ ತೃಪ್ತಿ ಪಡ್ತಿದ್ದಾರೆ ಅಂತಲಿಕ್ಕೆ ಈ ಎಲ್ಲ ಭಕ್ತ ಸಮೂಹವೇ ಕಾರಣ ಇದೆಲ್ಲವೂ ಕೂಡ ಕೇವಲ ನಮ್ಮ ಪ್ರಯತ್ನ ಇದರಲ್ಲಿ ಏನೂ ಇಲ್ಲ ನಮ್ಮ ಗುರುಗಳ ಹಿರಿಯರ ಸ್ವಾಮಿಗಳ ಎಲ್ಲರ ಹಾಗೂ ಎಲ್ಲ ಕುಲದೇವತೆಗಳ ಆಶೀರ್ವಾದದಿಂದ ಅನುಗ್ರಹದ ಬಲದಿಂದ ಈ ಎಲ್ಲ ದೊಡ್ಡ ಕಾರ್ಯವು ನಡೀತಾ ಇದೆ ಮುನ್ನೂರ ಐವತ್ನಾಲ್ಕನೇ ಈ ಆರಾಧನಾ ಮಹೋತ್ಸವ ಇದು ಅತ್ಯಂತ ವಿಜೃಂಭಣೆಯಿಂದ ಆಗಿದೆ ಇದರಲ್ಲಿ ಎಲ್ಲ ಭಕ್ತರು ಕೂಡ ಸೇರಿ ನಾನಾ ರೀತಿಯ ಸೇವೆಯಿಂದಾಗಿ ಸಲ್ಲಿಸಿದ್ದಾರೆ ಎಂಬುದಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಇನ್ನು ವಿಶೇಷವಾಗಿ ಇಲ್ಲಿ ಎಲ್ಲರೂ ಕೂಡ ಸಮಾನ ರೀತಿಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ನಮ್ಮ ಚಿಡುಗುಪ್ಪ ಸದ್ಭಕ್ತರು ಮುನ್ನಾಬಾದ್ ಹಾಗೂ ರಾಜೇಶ್ವರ ಹಳ್ಳಿಕೇಡ ಎಲ್ಲ ಪ್ರಾಂತದ ನಮ್ಮ ಸುತ್ತಮುತ್ತಲ ಎಲ್ಲ ಭಕ್ತರು ಕೂಡ ತನುಮನತನದಿಂದ ಈ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂಬುದಾಗಿ ಹೇಳುತ್ತಾ ನಾನು अभी सब्सक्राइब करें